ಪ್ರತಿಬಿಂಬ ಚಾನಲ್ಗೆ ಸ್ವಾಗತ. ನನ್ನ ಚಾನೆಲ್ನನ್ನು ಮೊದಲ ಬಾರಿಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚಿನ ಎಮೋಷ್ನಲ್ ಸ್ಟೋರಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕನಸನ್ನು ಕಟ್ಟಿದವಳಿಗೆ, ಪ್ರೀತಿಯನ್ನು ಹಂಚಿದವಳಿಗೆ, ಜೀವನವೆಲ್ಲ ತ್ಯಾಗ ಮಾಡಿದವಳಿಗೆ ಒಂದು ದಿನ ಮಗನ ಮಾತೆ ಅಮ್ಮನ ಹೃದಯ ಮುರಿದಾಗ ಆ ನೋವಿನ ಕಥೆ ಇಲ್ಲಿ ಆರಂಭ. ಒಬ್ಬ ಬಡ ತಾಯಿ, ಹೆಸರು ಲಕ್ಷ್ಮಿ. ಗಂಡ ಸತ್ತ ಮೇಲೆ ಒಬ್ಬನೇ ಮಗ ರವಿಗಾಗಿ ಮಾತ್ರ ಬದುಕುತ್ತಿದ್ದಳು. ಬೆಳಗ್ಗೆಯಿಂದ ರಾತ್ರಿವರೆಗೂ ಮನೆ ಮನೆ ಕೆಲಸ, ತಿನ್ನದೆ ಮಗನಿಗೆ ಕೊಡ್ತಿದ್ಲು. ಕಳಿದು ಹಾಕಿಕೊಂಡು ಬಟ್ಟೆ ಕೊಟ್ಟಳು. ಬಡತನದ ಮಧ್ಯೆ ಮಗನಿಗೆ ಯಾವಾಗಲೂ ನಿನ್ನ ಬಯಕೆಗೆ ನಾನು ಸಿದ್ಧ ಅನ್ನುವ ತಾಯಿ. ರವಿ ಚಿಕ್ಕವನಿದ್ದಾಗ ನೀ ಇಲ್ಲಂದ್ರೆ ಯಾರೂ ಬೇಡ ಅಮ್ಮ ಅಂದುಕೊಂಡಿದ್ದ. ಆದರೆ ಕಾಲ ಬದಲಾಗುತ್ತಿತ್ತು, ಮನಸ್ಸು ಬದಲಾಗುತ್ತಿತ್ತು. ರವಿ ನಗರಕ್ಕೆ ಓದಲು ಹೋದ. ಹೊಸ ಜಗತ್ತು, ಹೊಸ ಜನ, ಹೊಸ ಬದುಕು, ಹೊಸ ಪ್ರೀತಿ ಸಂಜನಾ. ಸಂಜನಾ ಬಂದ ನಂತರ ರವಿಯ ಜೀವನ ಸುಂದರವಾಗಿತ್ತೇ ಹೊರತು ತಾಯಿಗೆ ಸ್ಥಳ ಕಡಿಮೆಯಾಗುತ್ತಿತ್ತು. ಮನೆಯಿಂದ ಫೋನ್ ಕಡಿಮೆ, ಕೇಳುವ ಪ್ರಶ್ನೆಯೇ ಹಣ ಹೇಗೆ, ಅಮ್ಮ ಹೇಗೆ ಅನ್ನುವುದಿಲ್ಲ. ಮದುವೆ ಆಯ್ತು, ಯಾರಿಗೂ ಕೇಳದೆ. ತಾಯಿಗೆ ಕೇವಲ ಮಗು ಸುಖವಾಗಿರಬೇಕು ಅನ್ನುವ ಆಸೆ ಮಾತ್ರ. ಒಂದು ದಿನ ತಾಯಿ ಕೇಳಿದಳು, ನಾನು ನಿಮ್ಮ ಜೊತೆಗೆ ಬರಬಹುದಾ ಮಗ? ರವಿ ಮುಖ ನೋಡಿ, ಸಂಜನಾ ಮುಖ ನೋಡಿ ಕೊನೆಯಲ್ಲಿ ಹೇಳಿದನು, ತಾಯಿ ನೀನು ಊರಲ್ಲೇ ಇರು, ನಾವು ಬರ್ತೀವಿ ಬೇಗ. ಆದರೂ ತಾಯಿ ನಂಬಿಕೊಂಡಳು, ಮಗ ಯಾವಾಗಲಾದರೂ ತನ್ನನ್ನು ಕರೆದೊಯ್ಯುತ್ತಾನೆ ಎಂದು. ದೀಪಾವಳಿ ದಿನ ತಾನು ಮಾಡಿದ ಸಿಹಿ ಹಾಳಾದ ಚೀಲದಲ್ಲಿ ತುಂಬಿ ಸಂತೋಷದಿಂದ ನಗರಕ್ಕೆ ಹೊರಟಳು. ಮನಸ್ಸಿನಲ್ಲಿ ಏಕೈಕ ಆಲೋಚನೆ, ಮಗ ನನ್ನ ಕಣ್ಣಿಗೆ ಬರುವನು, ನಗುವನು. ಮಗನ ಮನೆ ತಲುಪಿ ಬಾಗಿಲು ತಟ್ಟಿದಳು. ಸಂಜನಾ ಬಾಗಿಲು ತೆರೆದು ಮುಖದಲ್ಲಿ ಅಸಹನೆ, ಅಮ್ಮ ಈಗ ನಮಗೆ ಗೆಸ್ಟ್ ಬಂದಿದ್ದಾರೆ, ಹಠಾತ್ ಬರುವುದಿಲ್ಲ, ದಯವಿಟ್ಟು ಹೋಗಿಬಿಡಿ ಎಂದಳು.
ಒಳಗಡೆಯಿಂದ ರವಿಯ ಶಬ್ದ, ಅಮ್ಮ, ನಾನು ನಂತರ ಕರೆ ಮಾಡ್ತೀನಿ, ನೀನು ಹೋಗಿ ಎಂದ. ತಾಯಿ ಕೈಯಲ್ಲಿ ಹಿಡಿದಿದ್ದ ಸಿಹಿ ಪ್ಯಾಕೆಟ್ ಕೈಯಿಂದ ಜಾರುವಷ್ಟಾಯ್ತು. ಹೃದಯ ಜಾರಿತು, ಕಣ್ಣು ತುಂಬಿತು, ಬಾಯಿ ಮಾತು ಬರಲಿಲ್ಲ. ನಿಶಬ್ದವಾಗಿ ಹಿಂತಿರುಗಿದಳು. ತನ್ನ ಹಳ್ಳಿಗೆ ಬಂದಾಗ ಅವಳಿಗೆ ದುರ್ಬಲತೆ ಹಿಡಿದಿತು. ಹೊಟ್ಟೆಯಲ್ಲೂ ಕಡು ನೋವು. ಆಕೆಗೆ ನೋಡಿಕೊಳ್ಳುವವರೇ ಇಲ್ಲ. ನೆರೆಮನೆಯವರು ತಲೆಯ ಮೇಲೆ ಕೈಯಿಟ್ಟು ಆಂಬ್ಯುಲೆನ್ಸ್ ಕರೆ ಮಾಡಬೇಕು ಅಮ್ಮ ಅನ್ನುವಷ್ಟರಲ್ಲಿ ಅವಳು ಹೇಳಿದಳು, ನನ್ನ ಮಗ ಬರ್ತಾನೆ, ಅವನ ಕಣ್ಣನ್ನು ಒಂದು ಕ್ಷಣ ನೋಡಬೇಕು. ಆದರೆ ಅವಳ ಕಣ್ಣು ನಿಶಬ್ದವಾಗಿ ಮುಚ್ಚಿತು. ಮತ್ತೆ ಶ್ವಾಸವೇ ಇರಲಿಲ್ಲ. ಅದೇ ಸಂದರ್ಭದಲ್ಲಿ ನೆರೆಮನೆಯವರು ರವಿಗೆ ಕರೆ ಮಾಡಿದರು. ಮಗ, ನಿನ್ನ ತಾಯಿ ಶ್ವಾಸ ಹೋಗುತ್ತಿದೆ, ಬೇಗ ಬಾ. ರವಿ ತಕ್ಷಣ ಓಡಿ ಬಂದ. ಹಳ್ಳಿಯ ಮನೆಯನ್ನು ತೆರೆಯುವಷ್ಟರಲ್ಲಿ ಅವನು ನೋಡಿದ, ಅಮ್ಮ ಈಗ ಚಲನೆಯಿಲ್ಲ. ಆಕೆಯ ಬೆರಳಲ್ಲಿ ಕಟ್ಟಿ ಹಿಡಿದಿದ್ದ ಒಂದು ಕಾಗದ. ನನ್ನ ಮಗ ಸುಖವಾಗಿರಬೇಕು ಅಂದರೆ ನನಗೆ ಬೇರೆ ಆಸೆಯೇ ಇಲ್ಲ. ನೀನು ನನಗೆ ಸಮಯ ಕೊಡೋದಿಲ್ಲವೋ ಪರವಾಗಿಲ್ಲ, ನಿನ್ನ ಜೀವನಕ್ಕೆ ಆಯಾಸವಾಗಬಾರದು, ನೀನು ಸಂತೋಷವಾಗಿರಬೇಕು ಮಗ. ರವಿ ಏಕಾಏಕಿ ಕುಸಿದು ಅಳುತ್ತಾನೆ. ಅಮ್ಮ, ನಾನು ಹೇಳಿದ್ದೆ ಅಲ್ವಾ ನಿನಗೆ ಬದಲಿ ಯಾರು ಬೇಡ ಅಂತ, ಆದರೆ ಇದೇನಾ ನಾನಂದದ್ದು? ಆದರೆ ತಾಯಿ ಕೇಳಲಿಲ್ಲ. ಅವಳು ಬದುಕಿದ್ದೇಕೆ? ಮಗನ ನಗು ನೋಡೋದಕ್ಕೆ. ಆ ನಗುವೇ ಇವತ್ತು ಅವಳನ್ನು ಬಿಟ್ಟುಕೊಂಡು ನಿಂತಿತು. ಕೈ ಹಿಡಿದುಕೊಂಡು ಕರೆದೊಯ್ಯಬೇಕಿದ್ದವನ ಕೈ ಇವತ್ತು ಅವಳ ಛಾಯೆಯನ್ನು ದೂರ ಮಾಡುತ್ತಿದೆ. ಮಗನ ಜೀವನದಲ್ಲಿ ಈಗ ಹಣ ಇದೆ, ಮನೆ ಇದೆ, ಎಲ್ಲರೂ ಇದ್ದಾರೆ. ಆದರೆ ಅಮ್ಮ ಮಾತ್ರ ಇಲ್ಲ. ಅಮ್ಮ ಸಿಗುವುದೇ ಒಂದು ಜನ್ಮ. ಬೆಲೆ ಕೊಡಬೇಕು, ಉಳಿಸಿಕೊಂಡು ಪ್ರೀತಿ ತೋರಿಸಬೇಕು. ನಾಳೆಯೇ ಇರೋದು ಖಚಿತವಲ್ಲ. ಗಾಳಿ ಮುಟ್ಟಿದ ಬಾಳೆತೋಟ, ಮಳೆಹನಿ ತಬ್ಬಿದ ಹೊಲದ ದಾರಿ, ಅಲ್ಲೇ ಆಟ ಆಡಿದ್ದ ಮುದ್ದಿನ ಮಗ, ಆ ದಾರಿಗಳಲ್ಲೇ ಇಂದು ಅಮ್ಮನ ಮನಸ್ಸಿನ ನೋವು ಮರೆಮಾಡಿಕೊಂಡಿದೆ.